ನಮಸ್ಕಾರ and welcome to the another vlog. So ಇವತ್ತು ತುಂಬ ದಿನ ಆಯಿತು ರೆಸ್ಟೋರೆಂಟ್ಗೆ ಹೋಗಿ ಅಂತ ಅಮ್ಮಂಗೆ ಹಂಗೆ ರೆಸ್ಟೋರೆಂಟ್ಗೆ ಹೋಗೋಣ ಈವ್ನಿಂಗ್ ಅಂತ ಕೇಳ್ಕೊಂಡೆ. ಸೊ ಅವರಿದ್ದವರು ಮನೇಲೇ ಶೆಫ್ ಇಟ್ಕೊಂಡು ಏನಕ್ಕೆ ರೆಸ್ಟೋರೆಂಟ್ ಹೋಗ್ಬೇಕು ಅಂದರು. ಸೊ ಅದಕ್ಕೋಸ್ಕರ ಅವ್ರಿಗೊಂದು ಚಾಲೆಂಜ್ ಕೊಟ್ಟಿದ್ದೀನಿ. ನನಗೆ butter paneer masala and butter naan ಮಾಡಿಕೊಡ್ರಿ ಅಂತ ಚಾಲೆಂಜ್ ಹಾಕಿದ್ದೀನಿ. ಅದು ಬಟರ್ ನಾನಲ್ಲಿ ತಂದೂರಿ ನಾನ್ ಮಾಡಿರಿ ಅಂತ ಹೇಳಿದ್ದೀನಿ. ಸೊ ಅವರೊಂದು ಸ್ವಲ್ಪ ಐಟಮ್ ತರಿಸ್ಕೊಂಡ್ರು, ತಂದು ಕೊಟ್ಟಿದ್ದೀನಿ. ಇದು ಡ್ರೈ ಈಸ್ಟ್ ಅಂತ, ಇದು ಪನ್ನೀರು, ಇದು ನಾನು ತಗೊಂಡೆ. ಸೊ ಎಷ್ಟೊತ್ತಿಗೆ ಮಾಡಿಕೊಡ್ತಾರೆ ನೋಡೋಣ. ಎಷ್ಟೊತ್ತಿಗೆ ಮಾಡ್ತೀಯಮ್ಮ?
ಇನ್ನೊಂದು ಹಾಫ್ ಅನ್ ಅವರಲ್ಲಿ ಕಲಿಸ್ತೀನಿ. ಈಗ ಜಸ್ಟ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಹ್ಞೂ
ಸ್ಟಾರ್ಟ್ ಮಾಡಿ ಅದು ಫೋರ್ ಅವರ್ಸು ತ್ರೀ ಅವರು ಇದಾಗಬೇಕು.
ಮತ್ತು ಹಾಫ್ ಆನ್ ಅವರ್ ಅಂತ ಅದು ಹೆಂಗೆ ಹೇಳ್ಬಿಟ್ಟೆ ನೀನು?
ಅಲ್ಲ, ಕಲಸಿಡ್ತೀನಿ. ಇದು ಈಸ್ಟ್ ಅಂತ. ಈಗ ಅದಕ್ಕೆ
ಇದು ಬಟರ್ ನಾನ್ ಮಾಡೋಕ್ಕ
ಹಾಂ ಎರಡು ಕಪ್ಪು, ಒಂದೂವರೆ ಕಪ್ ಮೈದಾ ಹಾಕ್ತಾಯಿದ್ದೀನಿ. ಅಲ್ಲ, ಎರಡು ಕಪ್ ಹಾಕ್ಬಿಡ್ತೀನಿ, ಜಾಸ್ತಿ ಹಾಂ ಜಾಸ್ತಿ ಜನ ಇದ್ದೀವಲ್ಲ.
ಮೈದಾನ,
ಒಂದು ಕಪ್ಪು ಅದಕ್ಕೆ ಮುಕ್ಕಾಲು ಕಪ್ಪಷ್ಟು ಅಟ್ಟ, ಗೋಧಿ ಅಟ್ಟ, ಗೋಧಿ.
ಗೋಧಿ ಹಿಟ್ಟು,
ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಸಾಲ್ಟ್,
ಕಲ್ಲುಪ್ಪ ನಾರ್ಮಲ್ ಉಪ್ಪ
ನಾರ್ಮಲ್ ಉಪ್ಪು.
ನೋಡಿ ಹೆಂಗೆ ಬರ್ದಿಟ್ಕೊಂಡವ್ರೆ, ಕಲ್ಲುಪ್ಪು, ಪುಡಿ ಉಪ್ಪು.
ಈಗ ಅದಕ್ಕೆ ಒಂದು ಚಮಚ ಅಷ್ಟು ಈಸ್ಟ್.
ಈಸ್ಟ್ ಈಸ್ಟ್ ಏನಕ್ಕೆ ಹಾಕೋದು?
ಈಸ್ಟ್ ಏನಕ್ಕೆ ಅಂದರೆ ಅದು ಅದು ಬೆಳೀಲಿ ಅಂತ, ಫ್ಲಫಿನೆಸ್.
ಓ, ಪ್ಲಫಿನೆಸ್ ಬರೋಕ್ಕೆ.
ಈಗ ಈಸ್ಟ್ ಹಾಕಿದ್ದೀನಿ. ಅದಕ್ಕೆ ಈಗ ಬೆಚ್ಚಗಿರೋ ಒಂದಿಷ್ಟು ಹಾಲು ಹಾಕ್ಕೋಬೇಕು.
ನೀನು ಮಾಡ್ತಿರೋದು ಇದು ನಾನು ಬಟರ್ ನಾನು.
ಗೊತ್ತು ಬಟರ್ನನ್ನೇ ಅದು ಹಾಲು ಹಾಕಿ ಕಲಿಸ್ಬೇಕು.
ಹಾಂ, ಬಟರ್ ನನ್ಗೆ ಹಾಲು ಹಾಕ್ತಾರ?
ಆಮೇಲೆ ಅದಕ್ಕಿಂತ ಫಸ್ಟು ಒಂದು ಒಂದೂವರೆ ಚಮಚ ಎಣ್ಣೆ ಹಾಕಬೇಕು. ರಿಫೈಂಡ್ ಆಯಿಲ್ ಎಣ್ಣೆ, ಸನ್ಫ್ಲವರ್ ಎಣ್ಣೆ ಹಾಕಿದ್ದೀನಿ.
ಫ್ರೀಡಮ್.
ಫ್ರೀಡಮ್.
ಮೊನ್ನೆ ನಾನೇ ಹೋಗಿ ಡಿಮಾರ್ಟಿಂದ ತಂದಿದ್ದು, ನನಗೆ ನೆನಪೈತೆ.
ಹ್ಞೂ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಬಿಸಿ ಬಿಸಿ ಹಾಲು,
ಬಿಸಿ ಇರಬಾರ್ದು, ಬೆಚ್ಚಗಿರಬೇಕು, ಗುನ್ಗುನ ಇರಬೇಕು.
ಗುನ್ಗುನ, ಹೊಸ ಹೊಸ ಪದಗಳು ಹೇಳ್ತೀಯ.
ಹ್ಞೂ ಗುನ್ಗುನ ಮೀನ್ಸ್ ಹಿಂದಿ, ಹಿಂದಿಯಲ್ಲಿ. ಈಗ ಇದು ಹಾಲು ಹಾಕಿ ಕಲಿಸ್ಬಿಟ್ಟು ಒಂದು ಟೂ ತ್ರೀ ಅವರ್ಸ್ ಇಟ್ಟರೆ ಸಾಕು.
ಇನ್ನೇನು ಹಾಕಂಗಿಲ್ಲ ಅದಕ್ಕೆ? ಉಪ್ಪು ಉಪ್ಪು ಹಾಕ್ದೆ.
ಉಪ್ಪು ಹಾಕಿದ್ದೀನಿ, ಆಯಿಲ್ ಹಾಕಿದ್ದೀನಿ. ಮಾಡಬೇಕಾದ್ರೆ ಅದಕ್ಕೆ ಎಳ್ಳು, ಕರಿ ಬ್ಲಾಕ್ ಎಳ್ಳು ಮತ್ತು ಇದು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಅದಕ್ಕೆ ಎರಡು ಕಡೆ ಒಂದು ಕಡೆ ಅದ್ರ ಮೇಲೆ ಹಾಕಿ ಅರಿಬೇಕು.
ಹಾಂ ಹಾಂ
ಅರಿವಾಗ ದಪ್ಪ ದಪ್ಪದಾಗ ಹರ್ಕೋಬೇಕು. ಇದು ಸ್ವಲ್ಪ ದಪ್ಪ ದಪ್ಪಕ್ಕಿರಬೇಕು, ತೆಳ್ಳಗಿದ್ರೆ ಚೆನ್ನಾಗಿ ಬರೋದಿಲ್ಲ.
ಹ್ಞೂ
ಇದನ್ನು ಕುಕ್ಕರಲ್ಲೇ ಮಾಡ್ತೀನಿ ನಾನು. ಹಾಕಿನ್ಸ್ ಕುಕ್ಕರ್ ಐತೆ ನಮ್ಮ ಮನೇಲಿ. ಹಾಕಿನ್ಸ್ ಕುಕ್ಕರ್ನ ಬಿಸಿ ಮಾಡಿ ಉಲ್ಟಾ ಮಾಡಿ ಮಾಡಿಕೊಡ್ತೀನಿ.
ಇನ್ನು ಫೋರ್ ಅವರ್ ಬಿಡ್ಬೇಕಾ ಇವಾಗ?
ಒಂದು up to three two and half hour ಬಿಟ್ರೂ ಚೆನ್ನಾಗಿ ಬರುತ್ತೆ. ನಾವು ಫೋರ್ ಅವರ್ ಆದಮೇಲೆ ಮಾಡೋಣ, ಯಾಕೆಂದರೆ ನಮಗೆ ನೈಟ್ ಊಟಕ್ಕೆ ಬೇಕಲ್ಲ.
ಹ್ಞೂ
ನೀನು ಸಿಕ್ಸ್ ಓ ಕ್ಲಾಕ್ ಊಟ ಮಾಡೋದ್ರಿಂದ ಸಿಕ್ಸ್ ಓ ಕ್ಲಾಕ್ ಇದು ಕಲಸಿಟ್ಬಿಟ್ಟು ಪನ್ನೀರ್ ಗ್ರೇವಿ ರೆಡಿ ಮಾಡ್ತೀನಿ. ಪನ್ನೀರ್ ಮಸಾಲ ಬೇಕಂದರೆ ಪನ್ನೀರ್ ಮಸಾಲ,
ಬಟರ್ ಪನ್ನೀರ್ ಮಸಾಲ ಮಾಡ್ತೀಯಾ, ಶಾಹಿ ಪನ್ನೀರ್ ಮಾಡ್ತೀಯಾ?
ಬಟರ್ ಪನ್ನೀರ್ ಮಸಾಲ ಮಾಡ್ತೀನಿ.
ಆ್ಯಂಡ್ ಇದು ಫಾರ್ಟಿ ಫೈವ್.
ರೆಸ್ಟೋರೆಂಟ್ಗೆ ಹೋದರೆ ರೆಸ್ಟೋರೆಂಟ್ಗೆ ಹೋದರೆ ಇದೇ ಸಾವಿರ ರೂಪಾಯಿ ಆಯ್ತಿತ್ತು.
ಇದನ್ನು ಅನ್ಬಾಕ್ಸ್ ಮಾಡಬೇಕು. ಸಾವಿರ ರೂಪಾಯಿ ಸಾವಿರ ರೂಪಾಯಿನ ಆಯ್ತಿರಲಿಲ್ಲ, ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್.
ಹಾಂ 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 ಬರೀ ಇದೊಂದೇ ತಿನ್ಬಿಟ್ಟು ಬಂದ್ಬಿಡ್ತಾ ಇದ್ದ.
ಇಲ್ಲ, ಸ್ಟಾರ್ಟರ್ಸು ಅದು ಇದು
ಮತ್ತೆ ಅದ್ರ ಜೊತೆಗೆ ಒಂದು ಪನ್ನೀರ್ ಬಂದು ಒಂದು ಪ್ಲೇಟ್ ಪನ್ನೀರ್ ಬಂದ್ಬಿಟ್ಟು two Sixty five rupees.
two fifty three hundred. ಹ್ಞೂ
ಇದು ಒಂದು ಇದು ಬಂದು ನಲ್ವತ್ತೇಳು ರೂಪಾಯಿ ಒಂದು ನಲ್ವತ್ತೇಳು
ಒಂದು ಹೋಟ್ಲೆ ಸ್ಟಾರ್ಟ್ ಮಾಡ್ಬಿಡೋದು, ನೀನು ಬೇಗ ರಿಟೈರ್ಡ್ ಆಗ್ಬಿಡು.
ಸಾಕು ಅಷ್ಟೇ. ಈಗ ಮುಚ್ಚಿಡ್ತೀನಿ.
A few minutes later.
So ಒಂದು ಸ್ವಲ್ಪ ಪಿಕ್ಚರ್ ನೋಡ್ತಾ ಇದ್ದೆ, ಅಡುಗೆ ಮನೇಲಿ ಏನು ಸೌಂಡ್ ಆಯಿತು ಅಂತ ಬಂದು ನೋಡಿದ್ರೆ ಎಲ್ಲ ಆಗಲೇ ರೆಡಿ ಮಾಡ್ಕೊಂಡಿದ್ದಾರೆ ಇಲ್ಲಿ ಸಾಯಿ ಪನ್ನೀರ್ ಮಾಡೋಕ್ಕೆ. ಸಾಯಿ ಪನ್ನೀರ ಏನು ಮಾಡ್ತಿರೋದು?
ಪನ್ನೀರ್ ಸಾಯಿ ಪನ್ನೀರಲ್ಲ, ಪನ್ನೀರ್ ಕೋರ್ಮಾ
ಪನ್ನೀರ್ ಕೊರ್ಮ ಮಾವು ಮಟರ್ ಪನ್ನೀರ್ ಮಾಡಮ್ಮ.
ಮಟರ್ ಪನ್ನೀರೇ, ಮಟರ್ ಪನ್ನೀರ್.
ಕ್ಯಾಪ್ಸ್ ಕ್ಯಾಪ್ಸಿಕಮ್ ಆಗ್ತಾ ಇದೆಯಾ?
ಆ ಒಂದು ಡ್ಯಾಡಿಗೆ ಇಷ್ಟ, ಅದ್ರೊಳಗೆ ಚೆನ್ನಾಗಿರುತ್ತದು. ಒಂದೇ ಒಂದ್ ಎರಡು ಪೀಸ್ ಕ್ಯಾಪ್ಸಿಕಮ್ಮು ಮಟರು ಅದು ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ ಅಷ್ಟೇ, ಬೇರೆ ಏನಿಲ್ಲ.
ಇದೇನೇನು ಪೇಸ್ಟು?
ಫಸ್ಟ್ನೇದು ಬಂದ್ಬಿಟ್ಟು ಇದು ಮಸಾಲೆ ಪುಡಿ ಮಾಡ್ಕೊಂಡಿದ್ದೀನೆಲ್ಲ ನಾನೇ, ಎಲ್ಲ ಥರ ಐಟಮ್ಗಳು.
ಹ್ಞೂ ಇದು ಇದು ನಂಗೆ ಗೊತ್ತು, ಕಸೂರಿ ಮೇಥಿ,
ಕಸ್ತೂರಿ ಮೇಥಿ, ಟೊಮೆಟೊ, ಇದು ಇದು ಈರುಳ್ಳಿ ಪೇಸ್ಟು, ಇದು ಗೋಡಂಬಿ ಮತ್ತು ಇದು ಅಲ್ಲಲ್ಲ ದ್ರಾಕ್ಷಿ ಥರ ಗೋಡಂಬಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಮೊಸರು ಜೊತೆ ಮಾಡ್ಕೊಂಡಿದ್ದೀನಿ.
ಈರುಳ್ಳಿ ಪೇಸ್ಟು, ದ್ರಾಕ್ಷಿ.
ಇದು ಹಸಿ ಬಟಾಣಿ ಅಲ್ಲ, ಬಟಾಣಿ ಬೇಯಿಸಿರೋ ಬಟಾಣಿ.
ಏನು ಏನು ಕಲರ್ ಐತೆ ನೋಡೋದು.
ಈಗ ಪನ್ನೀರ್ನ ಒಂಚೂರು ಹಂಗೆ ಬಿಸಿ ಮಾಡ್ಕೊಂಡು ತೊಗೊಂಡ್ಬಿಡ್ತೀನಿ, ಇಲ್ಲಾಂದರೆ ಅದು ಹಸಿ ವಾಸನೆ ಹೋಗ್ಬೇಕಲ್ಲ ಅದಕ್ಕೆ. ಆಮೇಲೆ ಕಟ್ ಮಾಡ್ಬೇಕು ಅದನ್ನ.
ಕ್ಯಾಪ್ಸಿಕಮ್ ಇಷ್ಟ ಆಗಲ್ಲ ನನಗೆ.
ಆದ್ರೆ ಅದು ಹಾಕಿದ್ರೆ ಅದ್ರ ಫ್ಲೇವರೇ ಬೇರೆ ಥರ ಬರುತ್ತೆ. ಇದಿಷ್ಟೇ.
ಎಲ್ಲ ಹಾಕ್ದಾಗ ಹಾಕ್ದಾಗ ಹಿಂಗೆ ಎಣ್ಣೆ ಬಿಡಬೇಕು. ಅದು ಗೊತ್ತಾಯ್ತಲ್ಲ ಬಬಲ್ಸು, ಆ ಥರ ಬೇಯ್ದು ಬಬಲ್ಸಲ್ಲಿ ಎಣ್ಣೆ ಹೊರಗಡೆ ಬಂದಾಗ ಬಂದಾಗ ಇನ್ನೊಂದು ಇನ್ನೊಂದು ಐಟಮ್ ಹಾಕ್ಬೇಕು.
ಹ್ಞೂ ಇದೊಳ್ಳೆ ಮಯೋನೀಸ್ ಇದ್ದಂಗೆ ಐತೆ ನೋಡೋಕ್ಕೆ. ಏನೇನು ಮಸಾಲೆ ಹಾಕ್ತಾ ಇದಕ್ಕೆ?
ನಾನೇ ಪೌಡ್ರು ಮಾಡ್ಕೊಂಡು
ಅದೇ ಏನೇನು ಪೌಡರ್ ಏನೇನು ಹಾಕ್ತೆ? ಸೀಕ್ರೆಟ್ ರೆಸಿಪಿನ
ಆ ಥರ ಏನಿಲ್ಲ.
ಹೇಳಲ್ಲ.
ಧನಿಯಾ
ಹಾಂ
ಒಂದು ಒಂದೇ ಒಂದು ಏಲಕ್ಕಿ, ಒಂದು ಪೀಸ್ ಚಕ್ಕೆ, ಒಂದು ಪೀಸ್ ಲವಂಗ,
ಹಾಂ ಹ್ಞೂ
ಅದೆಲ್ಲ ಫ್ರೈ ಮಾಡಿಕೊಂಡು ಇದು ಮಾಡಿದೆ. ಖಾರ ಮೆಣಸಿನ್ಕಾಯಿ ಹಾಕಿದ್ದೀನಿ, ಬಟ್ ಇನ್ನೂ ಖಾರ ಬೇಕಾಗುತ್ತೆ.
ಹ್ಞೂ ನೋ ಖಾರ ಮಾಡಬೇಡ ತುಂಬ.
ಜಾಸ್ತಿ ಗ್ರೇವಿ ಬೇಕಾ ನಿಮಗೆ?
ಹ್ಞೂ
ಗ್ರೇವಿ ಜಾಸ್ತಿ ಬೇಕಂದರೆ ಜಾಸ್ತಿ ನೀರು ಹಾಕಬೇಕು. Gravy gravy ಜಾಸ್ತಿ ಬೇಕಾ?
medium medium gravy medium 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 medium.
ಅದು ಗಟ್ಟಿ ಆಗುತ್ತೆ ಕುದ್ಮೇಲೆ. ನಮಕ್ ಹಾಕ್ಬೇಕು,
ನಮಕ್
ಪೌಡ್ರು.
ಪುಡಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಹಿಂದಿಲಿ ಏನಂತಾರೆ?
ಸ್ವಾದ ಅನುಸಾರ ಸ್ವಾದ ಅನುಸಾರ ನಮಕ್.
ಸ್ವಾದ.
ಇದು ಕಟ್ಟಿಂಗ್ ಮಾಡ್ಕೋಬೇಕು ಪನ್ನೀರ್. ಇದು ಕುದೀತಾ ಇರುತ್ತಲ್ಲ,
ಇದಿಷ್ಟೇ, ಬಟಾಣಿ ಹಾಕೋದು ಮುಗೀತು.
ಇದು ಕುದಿಬೇಕು ಇನ್ನು. ಇದು ಚೆನ್ನಾಗಿ ಆಯಿಲ್ ಹೊರಗಡೆ ಬರಬೇಕು. ನಮ್ಮಮ್ಮ ಪನ್ನೀರ್ ಅಂತ ತಿನ್ನಲ್ಲ.
ಹ್ಞೂ
ನಮ್ಮಮ್ಮಂಗೆ ಪನ್ನೀರ್ ಅಂದರೆ ನಾನ್ ವೆಜ್ ಅನ್ಕೊಂಡ್ಬಿಟ್ಟಿರುತ್ತೆ.
ಹ್ಞೂ ಅಜ್ಜಿ ತಿನ್ನಲ್ಲ ಕರೆಕ್ಟು.
ಹ್ಞೂ ಪನ್ನೀರ್ ಅಂದರೆ ಏ ಅದೇನು ತಿನ್ನೋದು ಪನ್ನೀರಂತೂ, ಅವೆಲ್ಲ ತಿನ್ನಬೇಡಿ ನೀವು, ಒಳ್ಳೇದಲ್ಲ ಅವೆಲ್ಲ. ಈಗ ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ತಗೊಬರ್ತೀನಿ. ಟೂ ಪೀಸು ಅದು ಕುದಿಬೇಕು ಚೆನ್ನಾಗಿ.
ಕುದೀತಾ ಇತ್ತಿದ್ದು ಆಯ್ತಾ?
ಹ್ಞೂ
ಮೆಣಸಿನ್ಕಾಯಿ, ಪನ್ನೀರ್, ಮಟರ್, ಪ್ಯಾಚ್, ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್ ಏನಂತಾರೆ ಹಿಂದಿಲಿ?
ಸಿಮ್ಲಾ ಮಿರ್ಚಿ.
ಹಾಂ ಕರೆಕ್ಟ್.
ಅಟ್ಲೀಸ್ಟ್ ನಾನೆಲ್ಲ ಇದಕ್ಕೆ
ನಂಗೆ ಮರ್ತೋಗೈತಮ್ಮ. ತರಕಾರಿ ತರಕ್ಕೆ ಹೋಯ್ತಿದ್ದವ್ರು ನೀವು ಅವಾಗ, ನಂಗೇನು ಗೊತ್ತು? ಪ್ಯಾಜು, ಸಿಮ್ಲಾ ಮಿರ್ಚು, ಕಟೇಲ ಅದು ಇದು ಅಂದ್ಕೊಂಡು.
ಅಷ್ಟೇ, ರೆಡಿ.
Ready to eat.
ಇದು ಮಾಡಬೇಕಲ್ಲ.
ಅದು ಇಡ್ತೀವಲ್ಲ ಒನ್ ಅವರು, ಅದು ಡ್ರೈ ಆಗುತ್ತೆ ಸ್ವಲ್ಪ.
ಹ್ಞೂ
ಸರಿ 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 ಸರಿ. ಕಣ್ಣನ್ ಮಗ ಮಾಡಿಸೇ ಬಿಡ್ತೀಯಲ್ಲ ನೀನು. ತಿನ್ಬೇಕು ಒಂದ್ ದಿವಸ ನೀನು ತಿನ್ಬಿಡ್ಬೇಕಲ್ಲ.
ನಾನು ಒಂದ್ಸತಿ ಡಿಸೈಡ್ ಮಾಡಿದ್ಮೇಲೆ ನನ್ನ ಮಾತು ನಾನು ಕೇಳಲ್ಲ.
ಓದ್ಬಿಡ್ತೀನಿ ಮಾಡವಳು ಇರೋದಕ್ಕೆ. ನೀನು ಹೆಂಡ್ತಿ ಬಂದಂಗೆ ಮಾಡ್ತಾ ನೋಡ್ತೀನಿ ಇದೆಲ್ಲ.
ಅವಾಗಲೂ ನೀನೇ ಮಾಡ್ತೀರಾ?
Sorry ma'am, sorry, I am very sorry. Paneer ದಪ್ಪ ಹಾಕಿದ್ದೀನ, ಚಿಕ್ಕದಿರ್ಬೇಕಿತ್ತ.
ಸಾಕು, ಅವಾಗ ಇಬ್ಬರು ಸೇರ್ಕೊಂಡು ಅಡುಗೆ ಮಾಡ್ತೀರಾ?
ಇಷ್ಟೇ, ಇದನ್ನ ಆಫ್ ಮಾಡ್ತೀನಿ. ಇದು ಎಂಡ್ ಆಯ್ತು.
ಸೊ ಫೋರ್ ಅವರ್ಸ್ ಆಯಿತು. ಕುಕ್ಕರ್ನ ಬಿಸಿ ಮಾಡಾಕಿಟ್ಟಿದ್ದೀವಿ. ಆ್ಯಂಡ್ ಇದು ಕೂಡ ಹಿಟ್ಟು ಕೂಡ ರೆಡಿಯಾಗಿದೆ. ಅಡುಗೆ ಮಾಡೋರೇ ಕಾಣಿಸ್ತಾ ಇಲ್ಲ ಇಲ್ಲಿ. ಎಲ್ಲಿ ಚೆಫು?
ನಾನು ಎಳ್ಳು ತರಕ್ ಬಂದಿದ್ದೀನಿ.
ಎಳ್ಳು ಬೇಗ ಬರ್ಬೇಕಪ್ಪ. ಆರ್ಡ್ರ್ ಕೊಟ್ಟು ಮೂರು ಅವರ್ ಆಯ್ತು. ಹಿಂಗೆಲ್ಲ ಹೋಟ್ಲಿಟ್ರೆ ಆಮೇಲೆ ಏನು ಕತೆ?
ಓದಿತೀನಿ ನಾನೇನು ನಿನ್ನ ಅಡುಗೆ ಬರ್ತೀನಿ.
ಮೊದಲನೇ ಬಟರ್ ನಾನ್, ಬಟರ್ ನಾನ್ ಅಲ್ಲ, ಬರೀ ತಂದೂರಿನ ಅಂತಾನೆ.
ಹ್ಞೂ
ಬಟರ್ ತರದ್ ಮರ್ತೋದೆ. ಅಷ್ಟೊಂದು ತೆಳ್ಳಗಿರತ್ತಾ?
ಹ್ಞೂ ಇಷ್ಟಪ್ಪ.
ತೆಳ್ಳಗನ್ಸ್ತಿಲ್ವಾ?
ಹ್ಞೂ ಹ್ಞೂ ಹಸಿಮೆಣ್ಸಿಕಾಯಿ ಹಾಕ್ಬೋದು, ಹಾಕಿದರೆ ಬೇಡ.
ಹಾಂ. ಅಯ್ಯ, ನಾನೇ ಭಯ ಬಿದ್ದೆ. ತವ ಮೇಲೆ ಹಾಕಿದ್ರೆ ಬೇಯಲ್ವಾ?
ಬೇಯುತ್ತೆ, ಯಾಕೆ ಬೇಯಲ್ಲ?
ಬಟ್ ತಂದೂರಿ ಅಂದ್ವಲ್ಲ, ಅದಕ್ಕೆ. ಹೋಟ್ಲಲ್ಲೆಲ್ಲ ಇದು ಮಡಕೆ ಇಟ್ಕೊಂಡಿರ್ತಾರೆ, ಮಡಕೆ ಒಳಗಡೆ ಹಾಕ್ತಾರೆ.
ಹ್ಞೂ
ದಬಾಕಂಗಿಲ್ಲ ತಾನೇ ಇದು ಕರೆಕ್ಟು. ಒಂದು ಸೈಡ್ ಮಾತ್ರ ಬೇಯಿಸೋದು. Let see ಹೆಂಗೆ ಬರುತ್ತೆ. ಊದ್ಕೊಂತೈತೆ ಇದಾಗಿ ಈಸ್ಟ್ ಹಾಕಿರೋದಕ್ಕೆ ಅನ್ಸುತ್ತೆ.
ನೈಸ್. ಅಮ್ಮ, ಒಂದೇ ಸೈಡ್ ಬೆಂದಿರತ್ತಮ್ಮ ಹೋಟ್ಲುಗಳಲ್ಲಿ, ಎರಡು ಸೈಡ್ ಬೆಂದಿರಲ್ಲ.
ಚೂರು ಬೇಯಬೇಕು. ಹ್ಞೂ ಅಷ್ಟೇ,
ಅಷ್ಟೇ.
ಹಿಂಗೆ ಬೇಯಬೇಕು. ಈಗ ಐತಲ್ಲ, ಈಗ ಹಿಂಗಾಗಬೇಕು.
ಹಾಂ, ಬಿದ್ದೋಗಲ್ವಾ ಅದು?
ಇಲ್ಲ, ಹ್ಞೂ ಇದರ ಆಯಿತು.
Ready.
ಹ್ಞೂ
So finally tandoori naan and ಏನು ಪನ್ನೀರಮ್ಮ ಇದು? ಏನು ಪನ್ನೀರ್ ಅಂದೆ? Paneer korma, kadai paneer. Okay, taste ಮಾಡೋಣ. ಅಮ್ಮ, ರಿಟೈರ್ಮೆಂಟ್ ಯಾವಾಗಮ್ಮ ನಿಂದು? ಹಾಂ, ಎಷ್ಟು ವರ್ಷ ಆಯ್ತು ಇನ್ನು ರಿಟೈರ್ಮೆಂಟ್ಗೆ? ಇನ್ನೂ ಹನ್ನೊಂದು ವರ್ಷ ಆಯ್ತಾ? ಒಂದು ಸ್ವಲ್ಪ ಬೇಗ ಆಗ್ಬೋದಾ?
ಯಾಕೋ
ಒಂದು ಹೋಟ್ಲ್ ಇಟ್ಬಿಡೋಣ.
ನೋಡ್ದ ನನ್ನ ಮಗನೇ, ಚೆನ್ನಾಯ್ತಾ?
ಓ ಸೂಪರ್,
ಅದಕ್ಕೆ ಬೆಣ್ಣೆ ಹಾಕೊಂಡು ತಿಂದರೆ super.
thank you, thank you ಅಮ್ಮ.
Welcome.
So that's the end for vlog. ನಾನಿನ್ನು taste ಮಾಡಬೇಕಿನ್ನು, taste ಮಾಡೋಕ್ಕಾಗೈತೆ. So let me eat. Bye, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.